Hark how the bells, sweet silver bells, all seem to say, throw cares away. Christmas is here, bringing good cheer to young and old, meek and the bold. Ding dong, ding dong, that is their song, with joyful ring, all caroling. One seems to hear words of good cheer from everywhere, filling the air. Oh, holly ho, raising the sound, oh, hail a ding dong, their tones, gaily they ring while people sing songs of good cheer. Christmas is here. Merry, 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 merry Christmas. Merry, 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 merry Christmas. Hark how the bells, sweet silver bells, all seem to say, throw cares away. Christmas is here, bringing good cheer to young and old, meek and the bold. Ding dong, ding dong, that is their song, with joyful ring, all caroling. One seems to hear words of good cheer from everywhere, filling the air. Oh, holly ho, raising the sound,
ಕಾಲಿಟ್ಟಂತಹ ಸಮಯದಲ್ಲಿ ನನಗೆ ಇಷ್ಟು ಸಂತೋಷ, ನೀವು ಬರಮಾಡಿಕೊಂಡಂತಹ ರೀತಿ ಮತ್ತು ಇಲ್ಲಿ ಈ ಕ್ರಿಸ್ಮಸ್ ಸಡಗರ ಇದನ್ನು ನೋಡುವಂತಹ ಸಮಯದಲ್ಲಿ ನನಗೆ ಏನು ಅನಿಸಿದಂದ್ರೆ, ಯೇಸು ಸ್ವಾಮಿ ಹುಟ್ಟಿದ್ದು ಬೆತ್ಲೆಹೇಮ್ ನಗರದಲ್ಲಿ, ಸಣ್ಣ ನಗರದಲ್ಲಿ. ಆ ನಗರವನ್ನೇ, ಯೇಸು ಸ್ವಾಮಿಯ ಗೋದಲಿಯನ್ನೇ ಇಲ್ಲಿ ನೀವು ಮಾಡಿದ ಹಾಗೆ ನನಗೆ ಅನಿಸಿತ್ತು. ಈ ಕಡೆ ಗೋದಲಿ ಉಂಟಲ್ಲಿ, ಕೇಕ್ ಕಟ್ಟಿಂಗ್ ಇತ್ತು. ಬಹಳ ಚಂದವಾದಂತಹ MC. ಇಲ್ಲಿ ಸಾದರಪಡಿಸಿದಂತಹ ಆ ಕ್ರಿಸ್ಮಸ್ ಪ್ರೋಗ್ರಾಮ್, ಆ ಮಕ್ಕಳ ಏನೋ ಸಂತೋಷದ, ಮಕ್ಕಳಲ್ಲಿರುವಂತಹ ವಾತಾವರಣ ತುಂಬಾ ಸಂತೋಷ ಸರ್. ಇವತ್ತು ನಮಗೆ ಹಬ್ಬ, ಕ್ರಿಶ್ಚಿಯನ್ರಿಗೆ ಹಬ್ಬ. ಇವತ್ತು ತುಂಬಾ ಕೆಲಸ ನಮ್ಗಂತೂ, ಗುರುಗಳಿಗೆ, ಕ್ರಿಶ್ಚಿಯನ್ಸ್ ಗುರುಗಳಿಗೆ, ನಮ್ಮ ಇನ್ಸ್ಟಿಟ್ಯೂಷನ್ ಅಲ್ಲಿ, ಸಂಸ್ಥೆಯಲ್ಲಿ, ನಮ್ಮ ಚರ್ಚ್ಗಳಲ್ಲಿ ತುಂಬಾ ಬ್ಯುಸಿ ಡೇ ಇವತ್ತು. ನಾನು ನಮ್ಮ ಜೂಡಿತ್ ಮೆಂಡೋನ್ಸರ್ ಅವರು ನನ್ನಲ್ಲಿ ಕೇಳಿಕೊಂಡಾಗ ನಾ ಹೇಳಿದೆ, ನನಗೆ ಸ್ವಲ್ಪ ಕಷ್ಟ ಅಂತ ಹೇಳಿದೆ ನಾನು. ಮತ್ತು ನಾನು ಮನಸ್ಸು ಮಾಡಿದೆ, ಯಾಕಂದ್ರೆ ನನ್ನನ್ನು ಕರೆದಿದ್ದಾರೆ ಅಂತ ಹೇಳುವಂತ ಸಮಯದಲ್ಲಿ ಮನಸ್ಸು ಮಾಡಿದೆ. ಆದರೆ ಇಲ್ಲಿ ಬಂದಂತ ಸಮಯದಲ್ಲಿ ನಾನು ಬಂದದ್ದು ತುಂಬಾ ಚಂದ ಆಯಿತು, ತುಂಬಾ ಸಂತೋಷ ನನಗೆ ಆಯಿತು. There shall be showers of blessing. This is the promise of love. ಎಂಥ ಚಂದ ಹಾಡು ಇವತ್ತು ಪ್ರಾರಂಭಿಸಿದಂಥ ಹಾಡು, ಪ್ರಾರ್ಥನಾ ಹಾಡು. ಇದು ಹಾಡು ಇದು ಹಾಡು ಬಹುಶಃ ಇವತ್ತಿನ ಈ ಸಂಭ್ರಮಕ್ಕೆ ನೀವು ಆರಿಸಿಕೊಂಡದ್ದು ತುಂಬಾ ಸಂತೋಷ. ಯಾಕಂದ್ರೆ there shall be showers of blessing, showers of blessing that Jesus Christ is love, promise of love. ದೇವರು ವಾಗ್ದಾನ ಮಾಡಿದಂತಹ ಆ ಶಿಶು ದೇವಕಂದ ಯೇಸು ಕ್ರಿಸ್ತರು ಅವರ ಈ ಹಬ್ಬ ಸಂಭ್ರಮ ಸಡಗರ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಈ ಸಮಯದಲ್ಲಿ ತಮಗೆಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ನಾನು ಹಾರೈಸ್ತಾ ಇದ್ದೇನೆ. ಕ್ರಿಸ್ಮಸ್ ಅಂದರೆ ಹಂಚಿಕೊಳ್ಳುವಿಕೆ. ಹಂಚಿಕೊಳ್ಳುವಿಕೆ ಅದು ಏನು? ಹಂಚಿಕೊಳ್ಳುವಿಕೆ ಅದು ಹಂಚಿಕೊಳ್ಳುವಿಕೆ ದೈವತ್ವ. ದೇವರ ಆ ದೈವತ್ವವನ್ನು ನಮಗೆ ಕೊಡ್ಲಿಕ್ಕೆ ಬಂದಂತಹ ಯೇಸು ಕಂದ. ಅದು ದೈವತ್ವ ಪ್ರೀತಿಯಲ್ಲಿ ಶಾಂತಿಯಲ್ಲಿ ಅಡಕವಾದಂತಹ ಆ ದೈವತ್ವ ಹಂಚಿಕೊಳ್ಳಿಕ್ಕೆ ಮತ್ತು ನಮ್ಮನ್ನು ಮೇಲಕ್ಕೆ ಏರಿಸಲಿಕ್ಕೆ, ಮನುಷ್ಯತ್ವದಲ್ಲಿ ಇರ್ಬೋದು, ಪ್ರೀತಿಯಲ್ಲಿ ಇರ್ಬೋದು, ಆಧ್ಯಾತ್ಮಿಕತೆಯಲ್ಲಿ ಇರ್ಬೋದು, ಅಥವಾ ವ್ಯಾಲ್ಯೂಸ್ ಮೌಲ್ಯಗಳಲ್ಲಿ ಇರ್ಬೋದು, ನಮ್ಮನ್ನು ಮೇಲಕ್ಕೆತ್ತಲಿಕ್ಕೆ ಆ ದೇವಕಂದ ದೈವತ್ವವನ್ನು ತಕೊಂಡು ನಮ್ಮಲ್ಲಿಗೆ ಬಂದಿದ್ರು. ಇದನ್ನು ಇವತ್ತು ನಾವು ಸ್ಮರಿಸ್ತಾ ಇದ್ದೇವೆ, ಹಬ್ಬದ ರೂಪದಲ್ಲಿ ಇವತ್ತು ಆಚರಿಸ್ತಾ ಇದ್ದೇವೆ. ಒಂದು ಹಾಡು ಈ ರೀತಿ ಉಂಟು. ಬಾನಿನೊಡೆಯ ಬಾನಿನೊಡೆಯ ಯೇಸು ಕಂದ ಭೂಮಿಗೆ ಬಂದನ, ಬಾನಿನೊಡೆಯ ಯೇಸು ಕಂದ ಭೂಮಿಗೆ ಬಂದನ, ವಿಶ್ವದೊಡೆಯ ಶಾಂತಿಯನ್ನು ಜಗತ್ತಿಗೆ ತಂದನ, ಬಾನಿನೊಡೆಯ ಯೇಸು ಕಂದ ಭೂಮಿಗೆ ಬಂದನ, ವಿಶ್ವದೊಡೆಯ ಪ್ರೀತಿಯನ್ನು ಜಗತ್ತಿಗೆ ತಂದನ. ಇದು ವಿಶ್ವದ ಒಡೆಯ ಶಾಂತಿ ತಂದಂತಹ ಆ ಯೇಸು. ಬಾನಿನೊಡೆಯ ಅಂದ್ರೆ ಸ್ವರ್ಗದಿಂದ ಅವರು ಈ ಜಗತ್ತಿಗೆ ನಮಗೋಸ್ಕರ ಬಂದಂತಹ ಪ್ರಭು ಯೇಸು. ಪ್ರಿಯ ಮಕ್ಕಳೇ, ಈ ನಮ್ಮ ಪ್ರಪಂಚದಲ್ಲಿ, ನಮ್ಮ ಜೀವನದಲ್ಲಿ ದೊಡ್ಡದು, ಎಲ್ಲಕ್ಕಿಂತ ಸರ್ವಶ್ರೇಷ್ಠ ಯಾವುದು ಸರ್? ಎಲ್ಲಕ್ಕಿಂತ ಸರ್ವಶ್ರೇಷ್ಠ ಯಾವುದು?
ಪ್ರೀತಿ, ಪ್ರೀತಿಗಿಂತ ದೊಡ್ಡದು ಯಾವುದೂ ಇಲ್ಲ. ನಾ ಹೇಳ್ತಾ ಇದ್ದೇನೆ, ನಮ್ಗೆ ಪ್ರತಿಯೊಬ್ಬರಿಗೆ ಪ್ರೀತಿ ಬೇಕು. ನನಗೆ ಬೇಕು, ನಿಮ್ಗೆ ಬೇಕು, ಮಕ್ಕಳಿಗೆ ಬೇಕು, ಎಲ್ಲರಿಗೆ ಪ್ರೀತಿ ಬೇಕು. ಪ್ರೀತಿ, ತಾಯಿಯ ಪ್ರೀತಿ, ಪ್ರೀತಿ ತಂದೆಯ ಪ್ರೀತಿ, ಅಳಗ ಬಳಗದ ಪ್ರೀತಿ. ಇಲ್ಲಿ ಶಿಕ್ಷಕರ ಪ್ರೀತಿ ಮಕ್ಕಳಿಗೆ ಬೇಕು, ಮಕ್ಕಳ ಪ್ರೀತಿ ಶಿಕ್ಷಕರಿಗೆ ಬೇಕು. ಪ್ರೀತಿ ಎಂಬುದು ದೊಡ್ಡದು. ಪ್ರೀತಿ ಒಂದು ಆಸ್ತಿ ಇದ್ದಾಗೆ, ಒಂದು ಸಾಧನ ಇದ್ದಾಗೆ. ಎಲ್ಲ ವೆಪನ್, ಯಾವುದೇ ವೆಪನ್ ಇರಬಹುದು, ಎಲ್ಲ ವೆಪನ್ಗಿಂತ ಶ್ರೇಷ್ಠ ವೆಪನ್ ಅದು ಪ್ರೀತಿಯೇ ಆಗಿದೆ. ಪ್ರೀತಿಯಿಂದ ಎಲ್ಲದನ್ನು ನಾವು ಸಾಧಿಸಬಹುದು. ಪ್ರೀತಿ ಇದ್ರೆ ಮಾತ್ರ ಶಾಂತಿ ಸಮಾಧಾನ, ಪ್ರೀತಿ ಇದ್ರೆ ಮಾತ್ರ ಜೀವನ. ಪ್ರೀತಿ ಇಲ್ಲದೆ ಹೋದ್ರೆ, ಪ್ರೀತಿಯಲ್ಲಿ ಕುಂದು ಕೊರತೆ ಇದ್ರೆ ಏನಾಗ್ತದೆ? ಏನಾಗ್ತದೆ? ಪ್ರೀತಿಯಲ್ಲಿ ಕುಂದು ಕೊರತೆ, ತಾಯಿಯ ಪ್ರೀತಿ ಮಗುವಿಗೆ ಸಿಗದಿಲ್ಲದ್ರೆ ಬೆಳವಣಿಗೆ ಇಲ್ಲ, ಮಕ್ಕಳ ಬೆಳವಣಿಗೆ ಆಗಲ್ಲ. ಅದೇ ರೀತಿ ಮಕ್ಕಳ ಪ್ರೀತಿ ತಾಯಿಗೆ ಬೇಕು, ತಂದೆ ತಾಯಿಗೆ ಬೇಕು, ಎಲ್ಲರಿಗೆ ಪ್ರೀತಿ ಎಂಬುದು ಬೇಕು. ಈ ಪ್ರೀತಿಯನ್ನೇ ಹಂಚಲಿಕ್ಕೆ ದೇವಕುಮಾರ ಮನುಷ್ಯರಾಗಿ ಬಂದದ್ದು. ಇದು ಹಬ್ಬ, ಕ್ರಿಶ್ಚಿಯನ್ ಹಬ್ಬ, ಕ್ರಿಸ್ಮಸ್ ಹಬ್ಬ, ಅದು ಪ್ರೀತಿಯ ಹಂಚಿಕೆಯ ಹಬ್ಬವಾಗಿದೆ. ನಾನೊಂದು ನಮ್ಮ ಸರ್ ಅಲ್ಲಿ ಇದ್ದಾಗ ನೀವು ಯಾವುದು ರಾಗಗಳನ್ನು ಕಟ್ಟಿದ್ದೀರಿ ಅಂತ ಹೇಳಿದರು. ನಾವೊಂದು ತುಂಬ ರಾಗಗಳನ್ನು ಕಟ್ಟಿದ್ದೇವೆ. ಭಜನೆ, ಹೆಚ್ಚಾಗಿ ಭಜನೆ, ಬೀದರ್ ನಾಡಿನಲ್ಲಿರುವಂತಹ ಭಜನೆಯನ್ನು ಹಾಡುವಂತಹ ಪದ್ಧತಿ. ಅದರಲ್ಲಿ ಒಂದು ರಾಗ ಅದು ಯೇಸುಸ್ವಾಮಿಗೆ ಸಂಬಂಧಪಟ್ಟದ್ದು. ಅದು ಆಗಿದೆ, ಮನುಜರಲ್ಲಿ ದೇವರನ್ನು ಕಾಣು ಎಂದ, ನಿನ್ನಂತೆ ಪರರನ್ನು ಪ್ರೀತಿಸು ಎಂದ. ಮನುಜರನ್ನು ದೇವರಲ್ಲಿ ಕಾಣು ಎಂದ, ನಿನ್ನಂತೆ ಪರರನ್ನು ಪ್ರೀತಿಸು ಎಂದ. ಇದು ರಾಗ ನಾನು ಕಟ್ಟಿದೆ. ಉದ್ದ ರಾಗ, ಉದ್ದ ಉಂಟು. ಅದು ಯೇಸುಸ್ವಾಮಿಯ ಜೀವನ ಚರಿತ್ರೆನೇ ಆಗಿದೆ, ಯೇಸುಸ್ವಾಮಿಯ ಜೀವನವೇ ಆಗಿದೆ. ಮನುಜರಲ್ಲಿ ದೇವರನ್ನು ಕಾಣಬೇಕು ನಾವು. ಪ್ರತಿಯೊಬ್ಬ ಜೀವಿಯಲ್ಲಿ, ಪ್ರತಿಯೊಬ್ಬರಲ್ಲಿ ದೇವರನ್ನು ಕಾಣಬೇಕು ನಾವು. ನಮ್ಮ ಧರ್ಮ ಅದು. ಯಾವುದೇ ಧರ್ಮ ಇರಲಿ. ಸರ್ ಅವರು ಬಂದ ಕೂಡಲೇ ಹೇಳಿದರು, ಈ ಸಂಸ್ಥೆಯನ್ನು ನೋಡುವಂತ ಸಮಯದಲ್ಲಿ ನಂಗೆ ಇಷ್ಟು ಚಂದ ಆಯ್ತು, ಇಷ್ಟು ಚಂದ ಅನಿಸಿತು. ಇಲ್ಲಿ ಅವರ, ನಮ್ಮ ಸರ್ ಅವರ, ಸರ್ ರಮೇಶ್, ಡಾಕ್ಟರ್ ರಮೇಶ್ ಶೆಟ್ಟಿ ಅವರು ಬಂದ ಕೂಡಲೇ, ಫಾದರ್ ನೋಡಿ ಫಾದರ್, ಇದು ಗೋಡೆ ತುಂಬಾ ನಾವು ಬಿಳಿ ಬಿಳಿ ಎಲ್ಲ ಸುಣ್ಣ ಬಡಿದಿದ್ದೇವೆ. ಈ ಸುಣ್ಣ ಬಡಿದಾಗೆ ನಮ್ಮ ಮಕ್ಕಳ ಹೃದಯ ಇರಬೇಕು, ಅವರ ವ್ಯಕ್ತಿತ್ವ ಈ ಬಿಳಿ ಇದ್ದಾಗೆ ಒಂದು ಕಲೆ ಕೂಡ ಅಲ್ಲಿ ಇರಬಾರ್ದು. ಅಂತಹ ವಿದ್ಯೆಯನ್ನು ನಾವು ಕೊಡ್ಲಿಕ್ಕೆ, ಅಂತಹ ಸಂಸ್ಕೃತಿಯನ್ನು ಕೊಡ್ಲಿಕ್ಕೆ ನಾವು ಪಣ ತೊಡ್ತಾ ಇದ್ದೇವೆ. ಇದು ಎಂತಹ ಒಳ್ಳೆ ಮಾತುಗಳು ಅವರಿಂದ.
ಬಹುಶಃ ಇದು ನಾವು ಕೊಡ್ಬೇಕು. ಅದೇ ನಾನು ಹೇಳುವಂಥದ್ದು, ಮನುಷ್ಯರಲ್ಲಿ, ಪ್ರತಿಯೊಬ್ಬ ಮನುಷ್ಯರಲ್ಲಿ, ಆ ನಮ್ಮ ವ್ಯಕ್ತಿತ್ವದಲ್ಲಿ ಕೃಷ್ಣ ಇರ್ಬೋದು, ಅಥವಾ ಅಲ್ಲ ಇರ್ಬೋದು, ಅಥವಾ ಯೇಸು ಇರ್ಬೋದು, ದೇವರು ನಮ್ಮಲ್ಲಿದ್ದಾರೆ, ಪ್ರತಿಯೊಬ್ಬರಲ್ಲಿದ್ದಾರೆ. ನಾವು ಮನುಷ್ಯರಲ್ಲಿ ದೇವರನ್ನು ಕಾಣಬೇಕು ಒಂದು. ಎರಡನೇದಾಗಿ ಯೇಸ್ವಾಮಿ ಒಬ್ಬರಿಗೊಬ್ಬರು ಪ್ರೀತಿಸಿರಿ, ಪ್ರೀತಿಸಿರಿ. ಆ ಯೇಸುವಿನ ಪ್ರೀತಿ ನೋಡಿ, ಅವರ ಪ್ರೀತಿ ಅಗಾಧವಂತ ಪ್ರೀತಿ. ಅವರು ಹೇಳಿದರು, ನಾನು ಪಾಪಿಗಳನ್ನು ಪ್ರೀತಿಸುತ್ತೇನೆ, ಆದರೆ ಪಾಪವನ್ನಲ್ಲ. ನಾನು ಪಾಪಿಯನ್ನು ಪ್ರೀತಿಸುತ್ತೇನೆ, ಆದರೆ ಪಾಪವನ್ನು ಅಲ್ಲ. ಅಂದ್ರೆ ನಮ್ಮಲ್ಲಿ ಪ್ರತಿಯೊಬ್ಬರಲ್ಲಿ ಕುಂದು ಕೊರತೆಗಳು ಉಂಟು, ನಮ್ಮಲ್ಲಿ ಸಣ್ಣತನ ಉಂಟು, ನಾವು ಪಾಪ ಮಾಡ್ತೇವೆ, ತಪ್ಪು ಮಾಡ್ತೇವೆ. ಅಂದಮೇಲೆ ಮನುಷ್ಯನು ತಪ್ಪು ಮಾಡಿದಂತ ಹೇಳಿದಾಗ ತಿದ್ದುಪಡಿ ಹೇಳ್ಬೇಕು. ನಾವು ನೀನ್ ತಪ್ಪು ಮಾಡಿದ್ದಿ, ತಪ್ಪು ತಪ್ಪೇ, ತಪ್ಪು ತಪ್ಪೇ, ಅದು ತೋರಿಸಿಕೊಡ್ಬೇಕು. ಆದ್ರೆ ತಪ್ಪು ಮಾಡಿದಂತ ಹೇಳಿ ಆ ಮನುಷ್ಯನನ್ನೇ ಹೊರಗೆ ಹಾಕುವಂಥದ್ದು, ದೂರ ಮಾಡುವಂಥದ್ದು ಅದು ತಪ್ಪು. ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಇಲ್ಲ, ಆ ರೀತಿ ಅಲ್ಲ. ಪ್ರತಿಯೊಬ್ಬ ಮನುಷ್ಯನನ್ನು ಪ್ರೀತಿ ಮಾಡಿ ತಪ್ಪನ್ನು ತಿದ್ದು ಅವನಿಗೆ ಇನ್ನೊಂದು ತಿದ್ದುಪಡಿ ಮಾಡಿ ಮರುಜೀವನ, ಪರಿವರ್ತನೆಯ ಜೀವನ ಅವಕಾಶ ಮಾಡಿಕೊಡ್ಬೇಕು. ತಪ್ಪುಗಳನ್ನು ನಾವು ತಪ್ಪಂತ ಹೇಳಬೇಕು, ಅವರಿಗೆ ಒಳ್ಳೆಯ ಹೊಸ ಜೀವನವನ್ನು ಕೊಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ನಾನು ಹೆಚ್ಚು ಹೊತ್ತು ಮಾತಾಡ್ಲಿಕ್ಕೆ ಇಷ್ಟಪಡಲ್ಲ ಇವತ್ತು. ಒಂದು ಮಾತು ಹೇಳ್ತಾ ಇದ್ದೇನೆ. ಒಂದ್ಸಲ ಯೇಸು ಸ್ವಾಮಿಯ ಬಳಿಗೆ ತಪ್ಪಿದ ಸ್ತ್ರೀ, ಹೆಣ್ಮಗಳು, ವೇಶ್ಯ ಹೆಣ್ಮಗಳು, ತಪ್ಪು ಮಾಡುವಂತ ಸಮಯದಲ್ಲಿ ಶಾಸ್ತ್ರಿ ಪರಿಸಾಯರು, ಅಂದ್ರೆ ಧರ್ಮದ ಮುಖಂಡರು, ಅವರಿಗೆ ತಪ್ಪನ್ನು ಹಿಡಿದು ಕೊಡುವಂಥದ್ದೇ ಅದು ಅವರ ಸಂಸ್ಕೃತಿ ಇತ್ತು. ತಪ್ಪು ಮಾಡುವಂತ ಸಮಯದಲ್ಲಿ ಯೇಸು ಸ್ವಾಮಿಯನ್ನು ಸಿಕ್ಕಿಸಿ ಹಾಕಲಿಕ್ಕೆ ಅವರ ಮುಂದೆ ತರ್ತಾ ಇದ್ದಾರೆ ಸ್ತ್ರೀಯನ್ನು, ಹೆಣ್ಮಗಳನ್ನು. ಹೆಣ್ಮಗಳು ಅಂಜಿಕೆಯಿಂದ ಯೇಸು ಸ್ವಾಮಿ ಮುಂದೆ ಬಂದರು. ಯಾಕಂದ್ರೆ ಧರ್ಮ ಉಂಟು, ಧರ್ಮದ ನಿಯಮಗಳುಂಟು. ನಿಯಮದ ಪ್ರಕಾರ ಅಂತ ಹೆಣ್ಮಗಳಿಗೆ ಕಲ್ಲೆಸೆದು ಕೊಲ್ಲಬೇಕು. ಯೇಸು ಸ್ವಾಮಿ ಒಂದು ವೇಳೆ ಕೊಲ್ಲಿ ಅಂತ ಹೇಳಿದ್ರೆ ಇವರದ್ದು ಪ್ರೀತಿ ಎಲ್ಲಿ ಹೋಯ್ತು? ಕೊಲ್ಬೇಡ್ರಿ ಅಂತ ಹೇಳಿದ್ರೆ ಇವರ ನಿಯಮ ಎಲ್ಲಿ ಹೋಯ್ತು? ಗುರುವಾಗಿ, ಯೇಸು ಸ್ವಾಮಿ ಗುರುವಾಗಿ ನಿಯಮ ಎಲ್ಲಿ ಹೋಯ್ತು? ಸಿಕ್ಕಿ ಬೀಳ್ತಾ ಇದ್ದಾರೆ. ಅದಕ್ಕೆ ಯೇಸು ಸ್ವಾಮಿ ಏನು ಹೇಳ್ತಾರೆ? ನಿಮ್ಮಲ್ಲಿ ಯಾರು ತಪ್ಪು ಮಾಡಿಲ್ಲ, ಹೊಡೆಯಿರಿ ಕಲ್ಲು ಅಂತ ಹೇಳಿದ್ರು. ನಿಮ್ಮಲ್ಲಿ ಯಾರು ತಪ್ಪು ಮಾಡಿಲ್ಲ, ಹೊಡೆಯಿರಿ ಕಲ್ಲು ಆ ಹೆಣ್ಮಗಳಿಗೆ, ತಪ್ಪು ಮಾಡಿದಂತ ಹೆಣ್ಮಗಳಿಗೆ. ಒಬ್ಬರು ಕೈ ಮೇಲೆ ಎತ್ತಲ್ಲ, ಕೈ ಅವರ ಕಲ್ಲಿತ್ತು, ಎಲ್ಲ ಕಲ್ಲುಗಳು ಕೆಳಗೆ ಹೋಗ್ತಾ ಇವೆ. ಆ ಹೆಣ್ಮಗಳಿಗೆ ಹೊಡೆಯುತ್ತಾ ಇಲ್ಲ. ಯಾಕಂದ್ರೆ ನಾವು ಪ್ರತಿಯೊಬ್ಬರು ಪಾಪ ಮಾಡ್ತೇವೆ, ತಪ್ಪು ಪ್ರತಿಯೊಬ್ಬರು ಮಾಡ್ತಾ ಇದ್ದೇವೆ. ಪ್ರಿಯರೇ, ನಾನು ಇವತ್ತು ಹೇಳುವಂಥ ಸಂದೇಶ ಇದು, ಪ್ರೀತಿ ಮಾಡೋಣ. ನಾನು ಸಣ್ಣದಿರುವಂಥ ಸಮಯದಲ್ಲಿ ನಮ್ಮ ಆಸ್ಪಾಸ್ ಎಲ್ಲ ಹಿಂದೂ, ನಮ್ದು ಎರಡೇ ಮನೆ, ಕ್ರಿಶ್ಚಿಯನ್ಸ್ ಎರಡೇ ಮನೆ. ಹಬ್ಬ ನಮ್ಗೆ ಎಲ್ಲ ಹಬ್ಬ ಒಂದೇ, ಅವರದು ಹಬ್ಬ ಒಂದೇ, ದೀಪಾವಳಿ ಹಬ್ಬ ಒಂದೇ, ನಮ್ಮ ಕ್ರಿಸ್ಮಸ್ ಹಬ್ಬ ಒಂದೇ. ಅಲ್ಲಿ ಒಸತು ಊಟ ಮಾಡುವುದು ಉಂಟಲ್ಲ, ಅದು ಒಂದೇ. ಅವರ ಮನೆಗೆ ನಾವು ಹೋಗ್ತೇವೆ, ನಮ್ಮ ಮನೆಗೆ ಅವರು ಬರ್ತಾ ಇದ್ದಾರೆ. ಅದು ಸಂತಸ, ಸಡಗರ. ನಮ್ಮ ಹಬ್ಬಗಳು ಇವತ್ತು ಆ ರೀತಿ ಇವೆಯಾ? ನಮ್ಮನ್ನು ಒಗ್ಗೂಡಿಸ್ಬೇಕು, ಎಲ್ಲರನ್ನು ಒಗ್ಗೂಡಿಸ್ಬೇಕು. ಹಬ್ಬ ಇವತ್ತು ನೋಡಿ ಎಂಥ ಸಂಭ್ರಮ ಇಲ್ಲಿ. ಬಹುಶಃ ನಮ್ಮ ಸಂಸ್ಥೆಗಳಲ್ಲಿ ಕ್ರಿಸ್ಮಸ್ ಆಚರಣೆ ಮಾಡುವುದು ಸಹಜ, ಆದರೆ ಈ ಸಂಸ್ಥೆಗಳಲ್ಲಿ ಇಲ್ಲ, ಜಾಸ್ತಿಯಾಗಿ ನಾನು ನೋಡ್ತಾ ಇಲ್ಲ. ಆದರೆ ನಿಮ್ಮ ಮನಸ್ಸು ಎಲ್ಲರನ್ನು ಒಟ್ಟುಗೂಡಿಸುವಂಥದ್ದು, ಮುಗ್ಧ ಮನಸ್ಸುಗಳಲ್ಲಿ ಒಳ್ಳೆಯ ವಿದ್ಯೆ, ಇದು ಒಂದು ವಿದ್ಯೆ. ಮುಗ್ಧ ಮನಸ್ಸುಗಳಲ್ಲಿ ನಾವು ಸ್ವಚ್ಛತೆಯನ್ನು ಕೊಡಬೇಕು, ನಿರ್ಮಲತೆಯನ್ನು ಕೊಡಬೇಕು. ಇದು ಕ್ರಿಸ್ತರ ಸಂದೇಶ. ನನಗೆ ಅವಕಾಶ ಮಾಡಿಕೊಟ್ಟಂತಹ ತಮಗೆಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. Thank you.